ಓಂ ಗಂ ಗಣಪತಯೇ ನಮಃ. ಶ್ರೀಮಾತ್ರೇ ನಮಃ. ಭುವನೇಶ್ವರಿ ದೇವಿಯು ದಶಮಹಾವಿದ್ಯೆಗಳಲ್ಲಿ ನಾಲ್ಕನೆಯವರು. ಅವರು ಆಕಾಶತತ್ವ, ದೇಹ, ಮನಸ್ಸು ಹಾಗೂ ಪ್ರಾಣಗಳ ಸಮತೋಲನ, ರೋಗ ನಿವಾರಣೆ ಮತ್ತು ಆಯುಷ್ಯು ವೃದ್ಧಿಗೆ ಸಂಬಂಧಿಸಿದಂತಹ ಶಕ್ತಿ. ದೇಹ ಆರೋಗ್ಯವಾಗಿರಲು ಮನಸ್ಸು ಶುದ್ಧವಾಗಿರಬೇಕು. ಮನಸ್ಸು ಶುದ್ಧವಾಗಿರಲು ದೇವಿಯ ಅನುಗ್ರಹ ಅನ್ನೋದು ಅಗತ್ಯ. ಈ ತಾಯಿಯ ಅನುಗ್ರಹ ಅನ್ನೋದು ಇಲ್ಲದೆ ಹೋದಾಗ ಅಥವಾ ಪೂರ್ವಜನ್ಮದ ಪಾಪಕರ್ಮದ ನಿಮಿತ್ತ ಈ ಜನ್ಮದಲ್ಲಿ ಯಾರೇ ಒಬ್ಬ ವ್ಯಕ್ತಿಗೆ ಮಾನಸಿಕವಾಗಿ ಇಲ್ಲವೇ ಶಾರೀರಿಕವಾಗಿ ಅನಾರೋಗ್ಯ ಸಮಸ್ಯೆ ಅನ್ನೋದು ದೀರ್ಘಕಾಲದವರೆಗೆ ಕಾಡುತ್ತಿದ್ದಲ್ಲಿ ಅಂತಹ ವ್ಯಕ್ತಿಗಳು ಭಕ್ತಿ ಹಾಗೂ ಶ್ರದ್ಧೆಯನ್ನಿಟ್ಟು ಶ್ರೀ ಭುವನೇಶ್ವರಿ ದೇವಿಯ ಯಂತ್ರ ಆರಾಧನೆ ಮಾಡುವ ಮೂಲಕ ಮಂತ್ರವನ್ನು ಜಪಿಸುತ್ತಾ ತಂತ್ರವನ್ನು ಆಚರಿಸಬೇಕು. ಅಂತಹ ಅತ್ಯದ್ಭುತವಾದ ಶ್ರೀ ಭುವನೇಶ್ವರಿ ದೇವಿಯ ಯಂತ್ರವಿಧಾನವನ್ನು ಒಂದೊಂದಾಗಿ ತಿಳಿಯೋಣ. ಮೊದಲಿಗೆ ಭುವನೇಶ್ವರಿ ದೇವಿಯ ಯಂತ್ರ ಅಂದರೆ ಏನು ಅಂತ ತಿಳಿಯೋಣ. ಈ ಯಂತ್ರವು ದೇಹದ ಪಂಚಭೂತಗಳನ್ನು ಸಮತೋಲನಗೊಳಿಸುವ ಒಂದು ಶಕ್ತಿಯ ರೇಖಾಚಿತ್ರ. ಎರಡನೇದಾಗಿ ನಾವು ನೋಡುವುದಾದರೆ ವಿಶೇಷವಾಗಿ ದೀರ್ಘಕಾಲದ ಕಾಯಿಲೆಯನ್ನು ನಿವಾರಣೆ ಮಾಡುತ್ತದೆ. ಮೂರನೇದಾಗಿ ನಾವು ನೋಡುವುದಾದರೆ ಅಜ್ಞಾತ ರೋಗಗಳು, ಅಂದರೆ ನಮ್ಮ ಕಣ್ಣಿಗೆ ಕಾಣದಂತಹ ಭಯಂಕರ ರೋಗಗಳನ್ನು ಸಹ ನಿವಾರಣೆ ಮಾಡುತ್ತದೆ. ಇನ್ನು ನಾಲ್ಕನೇದಾಗಿ ನಾವು ನೋಡುವುದಾದರೆ ಮಾನಸಿಕ ಒತ್ತಡ, ಅಂದರೆ ಮಾನಸಿಕವಾಗಿ ನಮ್ಮನ್ನು ಕಾಡುವಂತಹ ರೋಗಗಳಿಗೆ ಈ ಯಂತ್ರ ಆರಾಧನೆ ಅನ್ನೋದು ರಾಮಬಾಣವಿದ್ದಂತೆ. ಐದನೇದಾಗಿ ನಾವು ನೋಡುವುದಾದರೆ ಶಕ್ತಿಹೀನತೆ, ಇವುಗಳಲ್ಲಿಯೂ ಸಹ ಈ ಯಂತ್ರ ಅನ್ನೋದು ಫಲವನ್ನು ನೀಡುತ್ತದೆ ಅಂತ ಪುರಾಣಗಳಲ್ಲಿ ಹೇಳಲಾಗಿದೆ. ಆರೋಗ್ಯ ಭಾಗ್ಯವನ್ನು ವೃದ್ಧಿಸುವಂತಹ ಶ್ರೀ ಭುವನೇಶ್ವರಿ ದೇವಿಯ ಈ ಯಂತ್ರವು ಸಂಖ್ಯಾ ಆಧಾರಿತ ಯಂತ್ರವಾಗಿದ್ದು ಆಯುರ್ವೇದ ಮತ್ತು ತಂತ್ರಶಾಸ್ತ್ರದ ಸಂಯೋಜಿತ ಪ್ರಯೋಗವಾಗಿದೆ.
ಈ ಯಂತ್ರವು ಮಾನವನ ಶರೀರದಲ್ಲಿ ಪ್ರಾಣಶಕ್ತಿಯ ಹರಿವನ್ನು ಸರಿಪಡಿಸುತ್ತದೆ, ರಕ್ತ ಸಂಚಾರವನ್ನು ಸಮತೋಲನಗೊಳಿಸುತ್ತದೆ ಮತ್ತು ನಿದ್ರಾ ಸಮಸ್ಯೆ ಹಾಗೂ ಆತಂಕವನ್ನು ಕಡಿಮೆ ಮಾಡುತ್ತದೆ. ಈಗ ನಾವು ಅತ್ಯದ್ಭುತ ಫಲಿತಾಂಶವನ್ನು ನೀಡುವ ಈ ಯಂತ್ರ ಸ್ಥಾಪನಾ ವಿಧಾನವನ್ನು ಒಂದೊಂದಾಗಿ ತಿಳಿಯೋಣ. ಮುಖ್ಯವಾಗಿ ಈ ಯಂತ್ರವನ್ನು ಶುಕ್ರವಾರ ಇಲ್ಲವೇ ಹುಣ್ಣಿಮೆ ಅಥವಾ ಅಮಾವಾಸ್ಯೆ ಈ ದಿನಗಳಲ್ಲಿ ಈ ಯಂತ್ರ ಸ್ಥಾಪನೆ ಅನ್ನೋದು ಮಾಡಬೇಕು. ಈ ಯಂತ್ರ ಸ್ಥಾಪನೆಯನ್ನು ಮಾಡುವಂಥ ವ್ಯಕ್ತಿಯು ಶುಚಿರ್ಭೂತನಾಗಿ ಮೊದಲಿಗೆ ಗಣೇಶನ ಸ್ಮರಣೆ ಹಾಗೂ ಕುಲದೇವರ ಸ್ಮರಣೆ ಮಾಡಿದ ಮೇಲೆ ಅಚಲವಾದ ನಂಬಿಕೆಯಿಟ್ಟು ಶ್ರೀ ಭುವನೇಶ್ವರಿ ದೇವಿಯನ್ನು ನೆನೆದು ಪೂರ್ವ ದಿಕ್ಕಿಗೆ ಮುಖ ಮಾಡಿ ಕುಶಾಸನದ ಮೇಲೆ ಕುಳಿತು ಈ ವಿಡಿಯೋದಲ್ಲಿ ಡಿಸ್ಪ್ಲೇ ಆಗುತ್ತಿರುವ ಈ ಯಂತ್ರವನ್ನು ಬರೆಯಬೇಕು. ಈ ಯಂತ್ರವನ್ನು ಹೇಗೆ ಬರೆಯಬೇಕು ಅಂದರೆ, ಒಂದು ಭುಜಪತ್ರೆ ಇಲ್ಲವೇ ಬೂರ್ಜಪತ್ರೆ ಅಂತ ಗ್ರಂಥಿಗೆ ಅಂಗಡಿಯಲ್ಲಿ ಕೇಳಿದಾಗ ಅವರು ಕೊಡ್ತಾರೆ. ತಾವುಗಳು ಈ ಯಂತ್ರವನ್ನು ಈ ಮುಂಚೆಯೇ ಶೇಖರಿಸಿ ಇಟ್ಟುಕೊಂಡಿರಬೇಕು. ತದನಂತರ ಈ ಯಂತ್ರವನ್ನು ಬರೆಯಲು ತಾವುಗಳು ಅದೇ ಗ್ರಂಥಿಗೆ ಅಂಗಡಿಯಲ್ಲಿ ರಕ್ತಚಂದನ ಅಂತ ಕೇಳಿದರೆ ಅವರು ಕೊಡ್ತಾರೆ. ಅದನ್ನು ತಂದು ರೋಸ್ ವಾಟರ್ನಲ್ಲಿ ಮಿಕ್ಸ್ ಮಾಡಿ ದಾಳಿಂಬೆ ಕಡ್ಡಿಯ ಸಹಾಯದಿಂದ ಭುಜಪತ್ರೆಯ ಮೇಲೆ ಈ ಯಂತ್ರವನ್ನು ಬರೆಯಬೇಕು. ತಪ್ಪಿಲ್ಲದೆ ನೀಟಾಗಿ ಈ ನಂಬರ್ಸನ್ನು ತಾವು ಬರೆಯಬೇಕು. ತದನಂತರ ಅದೇ ದಾಳಿಂಬೆ ಕಡ್ಡಿಯ ಸಹಾಯದಿಂದ ರಕ್ತಚಂದನವನ್ನು ತೆಗೆದುಕೊಂಡು ಈ ಯಂತ್ರದ ಕೆಳಗೆ ಈ ವಿಡಿಯೋದಲ್ಲಿ ಡಿಸ್ಪ್ಲೇ ಆಗುತ್ತಿರುವ ತಾಯಿ ಭುವನೇಶ್ವರಿ ದೇವಿಯ ಈ ಮಂತ್ರವನ್ನು ನೀಟಾಗಿ ಬರೆದಿಟ್ಟುಕೊಳ್ಳಿ. ನಂತರ ಈ ಯಂತ್ರಕ್ಕೆ ನಾಲ್ಕು ಮೂಲೆಗಳಲ್ಲಿ ಅರಿಶಿನ, ಕುಂಕುಮ ಹಾಗೂ ಗಂಧದ ಬೊಟ್ಟುಗಳನ್ನಿಟ್ಟು ಆ ಯಂತ್ರವನ್ನು ಪೂಜಾ ಮಂದಿರ ಅಥವಾ ತಾವು ಮಲಗುವ ಕೋಣೆಯಲ್ಲಿ ಉತ್ತರ ಇಲ್ಲವೇ ಪೂರ್ವದ ದಿಕ್ಕಿನಲ್ಲಿ ಈ ಯಂತ್ರವನ್ನು ಇಡಬೇಕು. ತದನಂತರ ಪ್ರತಿದಿನವೂ ಸಹ ಶುಚಿರ್ಭೂತರಾಗಿ ತಾವುಗಳು ನಿಮ್ಮ ಮನೆಯಲ್ಲಿ ಏನಾದರೂ ಶ್ರೀ ಭುವನೇಶ್ವರಿ ದೇವಿಯ ಫೋಟೋ ಅಥವಾ ವಿಗ್ರಹ ಇದ್ದಲ್ಲಿ ಅಥವಾ ಪಾರ್ವತೀ ದೇವಿಯ ಫೋಟೋ ಅಥವಾ ವಿಗ್ರಹ ಏನಾದರೂ ಇದ್ದಲ್ಲಿ ಆ ಫೋಟೋನ ಒಂದು ತಾಮ್ರದ ತಟ್ಟೆಯ ಮೇಲೆ ಇಲ್ಲವೇ ಕೆಂಪು ಬಟ್ಟೆಯ ಮೇಲೆ ಇಟ್ಟು ದೇವಿಗೆ ಅರಿಶಿನ, ಕುಂಕುಮ ಹಾಗೂ ಗಂಧದ ಬೊಟ್ಟುಗಳನ್ನಿಟ್ಟು ಹೂಗಳಿಂದ ಅಲಂಕರಿಸಿ. ತದನಂತರ ಎಳ್ಳೆಣ್ಣೆ ದೀಪ ಅಥವಾ ತುಪ್ಪದ ದೀಪವನ್ನು ಬೆಳಗಿಸಿ ಧೂಪವನ್ನು ಹಾಕಿ ತಾವುಗಳು ಒಂದು ಪೇಪರ್ ಹಾಗೂ ಪೆನ್ನನ್ನು ತೆಗೆದುಕೊಳ್ಳಿ. ಪ್ರತಿ ದಿನವೂ ಸಹ ಹದಿನೆಂಟು ಈ ಸಂಖ್ಯಾತ್ಮಕ ಯಂತ್ರಗಳನ್ನು ತಾವು ಬರೆಯಬೇಕು. ಬರೆಯುವ ಮುಂಚೆ ಈ ಯಂತ್ರವನ್ನು ಹೇಗೆ ಬರೆಯಬೇಕು ಅಂದರೆ, ರೋಗಗ್ರಸ್ತನಾದ ಭಕ್ತನು ರೋಗ ನಿವಾರಣೆಗಾಗಿ ದೇವಿಯಲ್ಲಿ ಸಂಕಲ್ಪವನ್ನು ಮಾಡಿ ತಮ್ಮಯ ಬಲಗೈ ಹೆಬ್ಬೆರಳು ಇರುತ್ತಲ್ಲ, ಆ ಹೆಬ್ಬೆರಳಿನಲ್ಲಿ ಮಧ್ಯಭಾಗದಲ್ಲಿ ಒಂದು ಗೆರೆ ಇರುತ್ತಲ್ಲ, ಆ ಹೆಬ್ಬೆರಳಿನ ತುದಿಯಿಂದ ಆ ಗೆರೆವರೆಗೂ ಅಷ್ಟು ಮಾತ್ರ ವೈಟ್ ಪೇಪರನ್ನು ತೆಗೆದುಕೊಂಡು ಈ ಯಂತ್ರವನ್ನು ನೀಟಾಗಿ ಬರೆಯಬೇಕು. ಅದೇ ರೀತಿ ಬಲಗೈನ ಹೆಬ್ಬೆರಳಿನ ತುದಿಯಿಂದ ಮಧ್ಯಮ ಭಾಗದ ಗಾತ್ರದಷ್ಟು ವೈಟ್ ಪೇಪರನ್ನು ತೆಗೆದುಕೊಂಡು ಹದಿನೆಂಟು ಯಂತ್ರಗಳನ್ನು ಬರೆದು ಆ ಯಂತ್ರಗಳನ್ನೆಲ್ಲ ಕೂಡ ದೇವಿಯ ಪಾದದಡಿಯಲ್ಲಿ ಇಟ್ಟು ಆ ಯಂತ್ರಗಳಿಗೆ ಪೂಜೆ ಮಾಡಿ ಸಾಯಂಕಾಲ ಸಮಯದಲ್ಲಿ ಆ ಯಂತ್ರಗಳನ್ನು ಹರಿಯೋ ನೀರಿನಲ್ಲಿ ಬಿಡಬೇಕು. ಬಿಡುವಾಗ ರೋಗ ನಿವಾರಣಾ ಸಂಕಲ್ಪವನ್ನು ಹೇಳಬೇಕು. ಅಂದರೆ ನಿಮಗೇನು ಸಮಸ್ಯೆ ಇದೆಯೋ ಅದರಿಂದ ಹೊರಬರಬೇಕು ಅಂತ ಹೇಳ್ಕೊಂಡು ಆ ಯಂತ್ರಗಳನ್ನು ನೀರಿನಲ್ಲಿ ಬಿಡಬೇಕು. ಒಂದು ವೇಳೆ ಏನಾದರೂ ನಿಮ್ಮ ಹತ್ತಿರದಲ್ಲಿ ಯಾವುದೇ ಒಂದು ಕೆರೆ, ಹರಿಯೋ ನೀರು ಅನ್ನೋದು ಇಲ್ಲದೆ ಹೋದಾಗ ತಾವುಗಳು ಒಂದು ಬಕೆಟ್ನಲ್ಲಿ ನೀರು ತೆಗೆದುಕೊಂಡು ಆ ನೀರಿನಲ್ಲೇ ಈ ಯಂತ್ರಗಳನ್ನು ಬಿಡಬೇಕು. ಈ ರೀತಿ ಮಾಡುತ್ತಾ ಹೋದಂತೆಲ್ಲ ದೇವಿಯ ಅನುಗ್ರಹದೊಂದಿಗೆ ತಮಗೆ ಆರೋಗ್ಯ ಭಾಗ್ಯ ಅನ್ನೋದು ಲಭಿಸುತ್ತದೆ. ಇನ್ನು ರೋಗ ಅನ್ನೋದು ತೀವ್ರವಾಗಿದ್ದಾಗ ಈ ಯಂತ್ರಗಳನ್ನು ಹದಿನೆಂಟರಿಂದ ಐವತ್ನಾಲ್ಕು ಇಲ್ಲವೇ ನೂರ ಎಂಟು ಯಂತ್ರಗಳನ್ನು ಸಹ ತಾವು ಬರೆಯಬಹುದು. ಮಧ್ಯದಲ್ಲಿ ಏನಾದರೂ ಸೂತಕ ಅಡ್ಡಿ ಆತಂಕಗಳು ಎದುರಾದಾಗ ಆ ದಿನಗಳನ್ನು ಹೊರತುಪಡಿಸಿ ಮುಂದಿನ ದಿನಗಳಲ್ಲಿ ತಾವುಗಳು ಮುಂದುವರಿಸಬಹುದು. ಒಂದು ವೇಳೆ ಏನಾದರೂ ನಿಮ್ಮ ಮನೆಯಲ್ಲಿ ರೋಗಗ್ರಸ್ತನ ಅನಾರೋಗ್ಯ ಸಮಸ್ಯೆ ಅನ್ನೋದು ತೀವ್ರವಾಗಿದ್ದಾಗ ಅವರ ಪರವಾಗಿ ಕುಟುಂಬ ಸದಸ್ಯರು ಕೂಡ ಈ ವಿಧಾನವನ್ನು ಅನುಸರಿಸಬಹುದು. ಹಾಗೆಯೇ ಈ ಪೂಜಾ ವಿಧಾನ ಮಾಡಿದ ಮೇಲೆ ತಾವುಗಳು ದಿನದಲ್ಲಿ ತಾಯಿ ಭುವನೇಶ್ವರಿ ದೇವಿಯ ಮಂತ್ರವನ್ನು ಕನಿಷ್ಠ ನೂರ ಎಂಟು ಬಾರಿ ಹೇಳುತ್ತಾ ಇರಬೇಕು.
ಈ ಮಂತ್ರ ಜಪದಿಂದ ದೇಹದಲ್ಲಿ ಲಘುತ್ವ ಅನ್ನೋದು ಉಂಟಾಗುತ್ತದೆ. ಮನಸ್ಸಿಗೆ ಶಾಂತಿ ಅನ್ನೋದು ಶೀಘ್ರವಾಗಿ ದೊರೆಯುತ್ತದೆ. ಔಷಧಿ ಫಲ ಅನ್ನೋದು ಶೀಘ್ರವಾಗಿ ಕಾಣಿಸುತ್ತದೆ. ರೋಗ ಅನ್ನೋದು ಮರುಕಳಿಸುವ ಸಾಧ್ಯತೆ ಅನ್ನೋದು ಕಡಿಮೆಯಾಗುತ್ತಾ ಹೋಗುತ್ತದೆ. ಸಾಧ್ಯವಾದ ಮಟ್ಟಿಗೆ ದೀರ್ಘಾವಧಿಯಾಗಿ ಅನಾರೋಗ್ಯ ಸಮಸ್ಯೆಗೆ ಗುರಿಯಾಗಿರುವಂತಹ ವ್ಯಕ್ತಿಗಳಿಗೆ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ನಿಮಗೂ ಕೂಡ ಪುಣ್ಯಪ್ರಾಪ್ತಿ ಅನ್ನೋದು ಉಂಟಾಗುತ್ತದೆ. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ನೋಡೋಣ. ನಮಸ್ಕಾರ.